ಎಲ್ಲ ಭಾರತ ದರ್ಶನದ ವೀಕ್ಷಕರಿಗೆ ನಮಸ್ಕಾರ. ಎಂದಿನಂತೆ ಮುಂದುವರಿದ dhamma ಸೀರೀಸ್ನ ಮುಂದುವರಿದ ಭಾಗವಾಗಿ ನಮ್ಮ ಜೊತೆ ರಾಮಜೀ ಲಿಂಬಾರೆ ಸರ್ ಅವರಿದ್ದಾರೆ. ಇವರು ನಲವತ್ತು ವರ್ಷ ಭಾರತ್ ಸಂಚಾರ ನಿಗಮ ಲಿಮಿಟೆಡ್ನಲ್ಲಿ ಕೆಲಸ ಮಾಡಿ ಧಮ್ಮದ ಮೇಲೆ ತುಂಬ ಆಸಕ್ತಿಯನ್ನು ವಹಿಸು, ಚಿಕ್ಕಂದಿನಿಂದಲೇ ಧಮ್ಮದಲ್ಲಿ ಆಸಕ್ತಿ ಇದ್ದು ಆ ಆ ಒಂದು ಆಸಕ್ತಿಯನ್ನು ನಿವೃತ್ತಿಯ ನಂತರ ಇನ್ನೂ ದುಪ್ಪಟ್ಟಾಗಿ ಮಾಡಿಕೊಂಡು ಧಮ್ಮದ ಮೇಲೆ ಅಧ್ಯಯನ ಮಾಡುತ್ತಾ ಹೋಗುತ್ತಿರುವ ಈ ಸಂದರ್ಭದಲ್ಲಿ ಅವರು ನಮ್ಮ dhamma ಸೀರೀಸ್ನ ಮುಂದಿನ ಭಾಗವಾಗಿ ಮಾತನಾಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸರ್, ಇವತ್ತು ತಾವು ಮುಂದುವರಿದ ಭಾಗವಾಗಿ ನಮ್ಮ ವೀಕ್ಷಕರಿಗೆ ಧಮ್ಮದಲ್ಲಿ ಬರುವಂತಹ ಯಾವ ಕಾನ್ಸೆಪ್ಟನ್ನು ಹೇಳಲು ಇಷ್ಟಪಡ್ತಾ ಇದ್ದೀರಿ ಸರ್?
ನೋಡಿ, ಇವತ್ತು ನಾವು ಆಹಾರ ಬಗ್ಗೆ ಚರ್ಚೆ ಮಾಡೋಣ.
ಆಹಾರ, food
food food food ಏನಿದೆಯಲ್ಲ ಅದರ ಬಗ್ಗೆ ಚರ್ಚೆ ಮಾಡೋಣ. ಫುಡ್ ಅದು ಮಹತ್ವದ ಪದಾರ್ಥ. ಈ ಜೀವಿತ ಪ್ರಾಣಿಗಳಿಗೆ ಜೀವಂತವಾಗಿ ಇರಬೇಕಾದ್ರೆ ಅದು ಫುಡ್ಡದು ಭಾಳ ನೆಸೆಸರಿ ಇದೆ. ಅನ್ನ ಅಂತ ಹೇಳ್ತಾರೆ ನಾವು, ಅದನ್ನು ಭಾಳ ನೆಸೆಸಿಟಿ ಇದೆ. ಅದು ಅದು ಜೀವಿತ ಪ್ರಾಣಿ ಯಾವುದೋ ಚಿಕ್ಕ ಪ್ರಾಣಿಯಿಂದ ಹಿಡಿದು ದೊಡ್ಡ ಪ ಪ್ರಾಣಿವರೆಗೂ ಆಹಾರ ಇಲ್ಲದೆ ಅದು ಬದುಕೋದಿಲ್ಲ. ಈವನ್ ನೀವು ಸ್ಮಾಲ್ ಒಂದು ಇರುವೆ ತಗೊಳ್ಳಿ, ಇರುವೆದಿಂದ ದೊಡ್ಡ ಆನೆ ಆದ್ರೂ ಆಹಾರ ಬೇಕೇ ಬೇಕು. ಸೊ ಇದು ಆಹಾರ ತಗೊಂಡಾದಮೇಲೆ ಆಹಾರ ಯಾಕೆ ತಗೋಬೇಕಂತ ಕೆಲವೊಬ್ಬರು ಪ್ರಶ್ನೆ ಮಾಡ್ತಾರೆ. ಆಹಾರ ತಗೊಂಡಾದಮೇಲೆ ನಮಗೆ ನಮ್ಮ ಸ್ಥಿತಿ ಏನಿದೆಯಲ್ಲ ಆ ಸ್ಥಿತಿಯನ್ನು ಕಾಪಾಡ್ಕೊಂಡು ಹೋಗಬೇಕು. ಆಮೇಲೆ ನಮ್ಮದು ವೃದ್ಧಿ ಅಂದರೆ ಡೆವಲಪ್ಮೆಂಟ್ ಆಗಲಿ ಅದನ್ನು ಆಗಬೇಕು. ಆಮೇಲೆ ಶಕ್ತಿ ಶಕ್ತಿ ಏನಿದೆಯಲ್ಲ ಆ ಶಕ್ತಿಯನ್ನು ತುಂಬಿಸ್ಕೊಳ್ಳೋಕೆ ನಾವು ಆಹಾರ ತಗೋಬೇಕು, ಸೇವಿಸಲೇಬೇಕಾಗತ್ತೆ.
ಶಕ್ತಿಯನ್ನು ಶಕ್ತಿಯನ್ನು ಆಹಾರವನ್ನು ಸೇವಿಸಬೇಕಾಗುತ್ತೆ.
ಸೊ ಇದನ್ನು ಮೇನ್ ಉದ್ದೇಶ ಇದು ಆಹಾರ. ನಾವು ಬದುಕಬೇಕು, ಬದುಕಿನ ಸಲುವಾಗಿ ಆಹಾರ ತಗೋಬೇಕು, ಆಹಾರ ಸಲುವಾಗಿ ನಾವು ಬದುಕೋದಲ್ಲ. ಸೊ ಇದನ್ನು ಆಹಾರ ಎರಡು ಪ್ರಕಾರ ಆಹಾರ ಇದೆ. ಒಂದು ಈ ಸಸ್ಯಗಳಿಂದ ಪ್ಲ್ಯಾಂಟ್ಸ್ ಪ್ಲ್ಯಾಂಟ್ಸ್ ಮತ್ತು ಪ್ರಾಣಿಗಳಿಂದ ಸಸ್ಯಜನ್ಯ ಆಹಾರ, ಮತ್ತು ಈ ಅನಿಮಲ್ಸ್ ಪ್ರಾಣಿಗಳಿಂದ ಪ್ರಾಣಿಜನ್ಯ ಆಹಾರ.
ಸಸ್ಯಜನ್ಯ ಆಹಾರ, ಪ್ರಾಣಿಜನ್ಯ ಆಹಾರ.
ಈಗ ಪ್ಲ್ಯಾಂಟ್ಸ್ದಿಂದ ನಮಗೇನು ಸಿಗುತ್ತೆ? ವೆಜಿಟೇಬಲ್ಸು, ಫ್ರೂಟ್ಸು, ಆಮೇಲೆ ಧನ ಧಾನ್ಯಗಳು, ದಿನಸಿಗಳು, ಹಾಂ, ಇದು ಎಲ್ಲ ನಮಗೆ
ಹ್ಞೂ ಹಣ್ಣು ಹಣ್ಣುಗಳು, ತರಕಾರಿಗಳು, ದವಸ ಧಾನ್ಯಗಳು.
ಹಣ್ಣುಗಳು, ತರಕಾರಿಗಳು, ಎಲ್ಲ ದವಸ ಧಾನ್ಯಗಳು ಎಲ್ಲ ನಮಗೆ ಇದು ಪ್ಲ್ಯಾಂಟ್ಸ್ದಿಂದ ಸಿಗುತ್ತೆ ಅಲ್ವಾ?
ಹೌದು. ಹ್ಞೂ
ಇದು ಆಮೇಲೆ ಪ್ರಾಣಿಗಳಿಂದ ಏನು ಸಿಗುತ್ತೆ ಅಂದರೆ ಮೀಟ್ ಆಗಲಿ, ಎಗ್ ಆಗಲಿ, ಫಿಶ್ ಆಗಲಿ, ಫ್ಯಾಟ್ಸ್ ಆಗಲಿ, ಇದೆಲ್ಲ ಪ್ರಾಣಿಗಳಿಂದ ನಮಗೆ ಸಿಗುತ್ತೆ.
ಕೊಬ್ಬು ಸಿಗುತ್ತೆ.
ಸೊ ನಮಗೆ ಸೋರ್ಸ್ ಯಾವುದಿದೆ? food ಸೋರ್ಸ್ ಅಂದರೆ ಪ್ಲ್ಯಾಂಟ್ಸ್, ಪ್ಲ್ಯಾ ಪ್ಲ್ಯಾನ್ ಪ್ಲ್ಯಾಂಟ್ ಮತ್ತು ಆ್ಯನಿಮಲ್ಸ್.
ಸಸ್ಯಜನ್ಯ ಮತ್ತು ಪ್ರಾಣಿಜನ್ಯ, ಅನಿಮಲ್ಸ್
ಸೊ ಇದರಿಂದ ನಮಗೆ ಆಹಾರ ಸಿಗುತ್ತೆ ಅಲ್ವಾ?
ಆಹಾರ ಸಿಗುತ್ತೆ.
ಸೊ ಈಗ ಈ ಆಹಾರ ಬಗ್ಗೆ ಅವನು ಜ್ಞಾನೋದಯ ಆದ ಮೇಲೆ, ಸಮ್ಯಕ್ ಸಂಬುದ್ಧ ಆದ ಮೇಲೆ buddha ಅಂತ ಕರೀತಾರೆ. ಮೊದಲು ಅವನು ಬೋಧಿಸತ್ವ, ಸಿದ್ಧಾರ್ಥ ಗೌತಮ ಬೋಧಿಸತ್ವ, ಆಮೇಲೆ ಅವನು ಸಮ್ಯಕ್ ಸಂಬುದ್ಧ, ಅದು buddha ಅಂತ ಕರೀತಾರೆ ಅಲ್ವಾ?
buddha ಆಗುತ್ತೆ.
ಅವರು ಬುದ್ಧರು ಒಂದು ಸಲ ತಪಸ್ಸು ಮಾಡುವಾಗ, ಅಂದರೆ ಅವರು ಆರು ವರ್ಷ ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡ್ತಾರೆ ಅಂದರೆ ಕ್ರಮೇಣವಾಗಿ ಅವರು ಸೇವನೆ, food ಅಂದರೆ ಅನ್ನ, ಆಹಾರ ಆಹಾರ ಸೇವನೆ ಕ್ರಮೇಣವಾಗಿ ಮಾಡ್ಕೊತಾರೆ.
ಆಹಾರ ಸೇವನೆಯನ್ನು ಕ್ರಮೇಣವಾಗಿ
ಆರು ವರ್ಷ ಆಗುತ್ತೆ. ಒಂದು ದಿವಸ ಒಂದೇ ಊಟ, ಒಂದೇ ತುತ್ತು ತಿನ್ಬೋದು, ಅಥವಾ ಒಂದೇ ಈ ಕಾಳಿದೆಯಲ್ಲ ಎಳ್ಳು, ಎಳ್ಳಿನ ಕಾಲು ಅದು ಒಂದೇ ತಗೋಬೋದು.
ಹ್ಞೂ ಎಳ್ಳಿನ ಕಾಳು. ಹ್ಞೂ
ಅಷ್ಟೊಂದು ಒಂದು ಕಡಿಮೆ ಮಾಡ್ಕೊಂಡು ಬರ್ತಾರೆ ಅವರು.
ಅಂದ್ರೆ ಗೌತಮ ಬುದ್ಧರು ಆರು ವರ್ಷದಲ್ಲಿ ಆಹಾರ ಪದಾರ್ಥವನ್ನು ಕ್ರಮೇಣವಾಗಿ ತ್ಯಜಿಸುತ್ತಾ ಬರ್ತಾರೆ.
ಹಾಂ, ಬರ್ತಾರೆ. ಸೊ ಯಾವ ಪರಿಸ್ಥಿತಿಯಲ್ಲಿ ಬರ್ತಾರೆ ಅಂದರೆ ಒಂದು ದಿನಕ್ಕೆ ಒಂದೇ ಕಾಳು ತಗೋಬೇಕು, ಎಳ್ಳಿನ ಕಾಳು ಅಷ್ಟರಲ್ಲೇ ತಗೋಬೇಕು.
ಎಳ್ಳಿನ ಕಾಳು. ಹ್ಞೂ
ಸೊ ಅದು ತಗೊಂಡಾದ್ಮೇಲೆ ಮನುಷ್ಯಗೆ ನಿಶಕ್ತ ಆಗಿಬಿಡ್ತಾನೆ. ಒಂದೇ ಕಾಳು ತೊಗೊಂಡ್ಬಿಟ್ರೆ ಅದು ಸಾಧ್ಯ ಇಲ್ಲ, ಅದು ನಮ್ಮ ಜೀವನ ಬದುಕಬೇಕಾದ್ರೆ ಸಾಧ್ಯ ಇಲ್ಲ,
ಹೌದು, ದೇಹ ದುರ್ಬಲವಾಗುತ್ತೆ.
ದುರ್ಬಲವಾಗುತ್ತೆ. ಸೊ ಏನಾಗುತ್ತೆ ಅಂದರೆ ಇಷ್ಟು ಆದಮೇಲೆ ಅವರು ಧ್ಯಾನದಲ್ಲಿ ಕುತ್ಕೊಂಡಿರ್ತಾರೆ, ಮರದ ಕೆಳಗಡೆ ಧ್ಯಾನದಲ್ಲಿ ಕುತ್ಕೊಂಡಿರ್ತಾರೆ. ಸುಜಾತ ಒಂದು ಒಂದು ಹೆಣ್ಮಗಳು, ಅವಳು ಏನು ಮಾಡ್ತಾಳೆ, ಅವಳಿಗೆ ಮಕ್ಕಳಾಗೋದಿಲ್ಲ. ಅವಳು ವನದೇವತೆಗೆ ಒಂದು ಪ್ರಾರ್ಥನೆ ಮಾಡ್ತಾಳೆ, ಹರಕೆ ಮಾಡ್ತಾಳೆ ಅವಳು, ನನಗೆ ಮಗು ಆದರೆ ನಾನು ನಿನಗೆ ಆಹಾರ ಅರ್ಪಿಸ್ತೀನಿ ಅಂತ ಒಂದು ಹರಕೆ ಮಾಡ್ತಾಳೆ ಅವಳು. ಸೊ ಆವಾಗ ಏನು ಮಾಡ್ತಾರೆ, ತೊಗೊಂಡು ಬರ್ತಾಳೆ ಅವಳು ಆಹಾರ ತೊಗೊಂಡು, ಪಾಯಸಮ್ ಅಂತ ಹೇಳ್ತಲ್ಲ ನಾವು, ಪಾಯಸ, ಆ ಪಾಯಸ ತೊಗೊಂಡು ಬರ್ತಾಳೆ.
ಪಾಯಸ,
ತೊಗೊಂಡು ಬಂದಮೇಲೆ ಅವಳಿಗೆ ಆಶ್ಚರ್ಯ ಆಗುತ್ತೆ, ಒಂದು ಮರದ ಕೆಳಗಡೆ ಒಬ್ಬ ಬುದ್ಧನ ಕೂತಿರ್ತಾರೆ ಅವರು. ಸೊ ಇದನ್ನೇ ದೇವರು ಇರ್ಬೋದು ಅಂತ ಏನು ಮಾಡ್ತಾಳೆ, ಅದು ಆಹಾರನ ಬುದ್ಧನಿಗೆ ಕೊಟ್ಬಿಡ್ತಾಳೆ. ಅದು ಬುದ್ಧರು ತಗೋತಾರೆ. ತಗೊಂಡು ನಿರಂಜನ ನದಿ ಅಂತ ಇರುತ್ತೆ ಹತ್ ಹತ್ತಿರ, ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಅದನ್ನು ಆಹಾರ ಸೇವನೆ ಮಾಡ್ತಾರೆ. ಆಹಾರ ಸೇವನೆ ಮಾಡ ನಂತರ ಅವರಿಗೆ ಮೈಯಲ್ಲಿ ಒಂದು ಚೈತನ್ಯ ಬರುತ್ತೆ, ಒಂದು ಸ್ಫೂರ್ತಿ ಬರುತ್ತೆ, ಒಂದು ಶಕ್ತಿ ಬರುತ್ತೆ.
ಶಕ್ತಿ,
ಸೊ ಈ ಥರ ಆಗುತ್ತೆ. ಆವಾಗ ಅವರು ಹಾಂ
ಅಂದರೆ ಅಂದರೆ ಗೌತಮ ಬುದ್ಧರವರು ಆರು ವರ್ಷ ಆಹಾರವನ್ನು, ಸರಿಯಾದ ಆಹಾರವನ್ನು ಸೇವಿಸದೇ ಇರೋಂಥ ಸಂದರ್ಭದಲ್ಲಿ ತಂದು ಕೊಟ್ಟಿರುವಂತಹ ಪಾಯಸ ಇದು.
ಪಾಯಸ ತಗೋತಾರೆ. ತಗೊಂಡಾದ್ಮೇಲೆ ಅವ್ರಿಗೆ ಶಕ್ತಿ, ಚೈತನ್ಯ, ಸ್ಫೂರ್ತಿ ಎಲ್ಲ ಬಂದುಬಿಡುತ್ತೆ. ಸೊ ಆವಾಗ ಅವ್ರು ಏನು ತಿಳ್ಕೊತಾರೆ, ಈ ನಾನು ಈ ನನ್ನ ದೇಹಕ್ಕೆ ಏನು ಕಷ್ಟ ಕೊಟ್ಟಿದ್ದೀನಲ್ಲ, ನನ್ನ ದೇಹ ಶುದ್ಧ ಆಗಬೇಕು, ಆಹಾರದಿಂದ ದೇಹ ಶುದ್ಧ ಆಗುತ್ತದೆ ಅಂತ ಯಾರೋ ಹೇಳಿರ್ತಾರಲ್ಲೇ ಆವಾಗ. ಸೊ ಅದರಿಂದ ಆಗಬಹುದು ಅಂತ ಈ ಪ್ರಯತ್ನ ಮಾಡ್ತಾರೆ. ಈ ಪ್ರಯತ್ನದಲ್ಲಿ ಅವರು ಸಫಲ ಆಗೋದಿಲ್ಲ. ಸೊ ಆವಾಗ ಈ ಸೇವನೆ ಮಾಡ್ತಾರೆ. ಸೇವನೆ ಮಾಡಿಬಿಟ್ಟು ಆ ಮುಂದಿಂದ ಮತ್ತು ಮುಂದೆ ಅವರು ಧ್ಯಾನ ಮತ್ತು ತಪಸ್ಸು ಮಾಡಿ ಸಾಮ್ಯಕ ಸಂಬುದ್ಧ ಆಗ್ಬಿಡ್ತಾರೆ.
ಹ್ಞೂ
ಸಾಮ್ಯಕ ಸಂಬು ಆದ ಮೇಲೆ ಅವರು ಪ್ರತಿಯೊಂದು ಗ್ರಾಮದಿಂದ, ಒಂದು ನಗರದಿಂದ, ಒಂದು ನಿಗಮದಿಂದ, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಿ ಅವರು ಧಮ್ಮ ಪ್ರಚಾರ ಮಾಡ್ತಾರೆ.
ಎಷ್ಟು ವರ್ಷ ಸರ್?
ನಲವತ್ತೈದು ವರ್ಷ ಅವರು ಧಮ್ಮ ಪ್ರಚಾರದಲ್ಲಿ ಮಾಡ್ತಾರೆ.
ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ,
ಮತ್ತು ಹಾಂ ಹೌದು, ಇಡೀ ಅವರು ಜೀವನ ನಲವತ್ತೈದು ವರ್ಷ ಬರೀ ಈ ಸಂಚಾರ ಮಾಡಲಿಕ್ಕೆ ಇದು ಮಾಡ್ತಾರೆ ಅವರು.
ಅಂದ್ರೆ ಧಮ್ಮ ಪ್ರಸಾರದಲ್ಲಿ ತಮ್ಮ ಜೀವನವನ್ನು ಕಳೆಯುತ್ತಾರೆ.
ಧಮ್ಮ ಪ್ರಸಾದದಲ್ಲಿ ತಮ್ಮ ಉದ್ದೇಶವನ್ನು, ತಮ್ಮ ಉಪದೇಶವನ್ನು ಜನರಿಗೆ ಬೋಧನೆ ಮಾಡ್ತಾರೆ. ಒಂದು ಸಲ ಏನಾಗುತ್ತಂದರೆ, ಒಬ್ಬ ಮನುಷ್ಯ ಮಂಗಲಕೀರ್ತಿ ಕೇಳಿ ಅವನಿಗೆ ಬುದ್ಧಂದು ಉಪದೇಶ ಕೇಳಬೇಕು ಅಂತ ಮನಸ್ಸಾಗುತ್ತೆ. ಸೊ ಆವಾಗ ಏನು ಮಾಡ್ತಾನೆ, ಅವನು ಬಹಳ ದೂರದಿಂದ ಬರ್ತಾನೆ, ಒಂದು ಮೂವತ್ತು ನಲ್ವತ್ತು ಮೈಲದಿಂದ ನಡ್ಕೊಂಡು ಬರ್ತಾನೆ. ಆವಾಗ ಇದು ಬುದ್ಧಂದು ಏನು ಮಂಗಲ ಕೀರ್ತಿ ಅಂತ ನಾವು ಕೇಳಿದರೆ, ಅವರು ಬಹುಜನ ಹಿತಾಯ ಬಹುಜನ ಸುಖಾಯ ಅಂತ ಒಂದು ಉಪದೇಶ ಮಾಡ್ತಾಯಿದ್ರು, ಹೌದಾ? ಸೊ ಇದನ್ನು ಕೇಳಿಬಿಟ್ಟು ಅವನು ಅವನು ಬರ್ತಾನೆ. ಅವನು ಏನು ಕೇಳ್ತಾನೆ, ಇದು ಮಂಗಲಕೀರ್ತಿ ಹೇಗಿದೆ ಅಂದರೆ, ಇತಿಪಿ ಸೋ ಭಗವಾ ಅರ್ಹಂ ಸಮ್ಮ ಸಂಬುದ್ಧೋ ವಿದ್ಯಾಚರಣ ಸಂಪನ್ನೋ ಸೂಗತೋ ಲೋಕವಿದು ಅನುತ್ತರೋ ಪುರಿಸ ಧಮ್ಮ ಸಾರಥಿ ಸತ್ತಾ ದೇವ ಮನುಷ್ಯನ ಬುದ್ಧೋ ಭಗವಾ ಇತಿ. ಅಂದರೆ ಬುದ್ಧನ ಬಗ್ಗೆ ಅದರಲ್ಲಿ ವರ್ಣನೆ ಇದೆ. ವರ್ಣನೆ ಆಗಿಂದರೆ ಈ ಅರ್ಹಂತರು, ಬುದ್ಧರು ಮತ್ತು ಸೂಗತವರು, ಒಳ್ಳೆಯ ಮಾರ್ಗದಲ್ಲಿ ಹೋ ಹೋದವರು, ಈ ಜಗತ್ತಿಗೆ ತಿಳ್ಕೊಂಡವರವರು, ಮತ್ತು ಮನುಷ್ಯ ಆಗಲಿ ದೇವರಾಗಲಿ ಅವರು ಗುರುಗಳು, ವಿಶ್ವಗುರುಗಳವರು, ಮನುಷ್ಯನ ಸಾರಥಿಗಳು, ವಿದ್ಯಾ ಮತ್ತು ಆಚರಣೆಯಲ್ಲಿ ಸಂಪೂರ್ಣ ಆದವರು ಇರೋಂಥವ್ರು.
ಬಂದಿರೋಂಥವ್ರು.
ಸೊ ಇದನ್ನು ಎಲ್ಲ ಕೇಳಿ ಇಂಥ ಭಗವಂತನಿಗೆ ದರ್ಶನ ಮಾಡಬೇಕು, ಅವ್ರ ಬೋಧನೆ ಕೇಳಬೇಕು ಅಂತ ಆ ಬಹಳ ದೂರದಿಂದ ಬರ್ತಾನೆ.
ಒಬ್ಬ ವ್ಯಕ್ತಿ ಭಗವಾನ್ ಗೌತಮ ಬುದ್ಧರವರ ಬೋಧನೆಯನ್ನು ಕೇಳಲು ಆಸಕ್ತಿ ವಹಿಸಿ ಬರ್ತಾರೆ.
ಒಬ್ಬ ಬರ್ತಾನೆ. ಬಂದಾದ ಮೇಲೆ ಅವನಿಗೆ ತುಂಬ ಹಸಿವೆ ಆಗಿಬಿಡ್ತದೆ, ಪಾಪ ದೂರದಿಂದ ಬರ್ತಾನಲ್ಲ, ಭಾಳ ಹಸಿವೆ ಆಗುತ್ತೆ. ಆಮೇಲೆ ಬುದ್ಧರು ಬೋಧನೆ ಮಾಡೋ ಟೈಮ್ನಲ್ಲಿ ಅವರು ನೋಡ್ತಾರೆ, ಆ ಮನುಷ್ಯಂಗೆ ನೋಡ್ತಾರೆ. ನೋಡಿಬಿಟ್ಟು ಅವ್ರು ತಿಳ್ಕೊಂಡು ಬಿಡ್ತಾರೆ, ಈ ಮನುಷ್ಯ ಬಹಳ ದೂರದಿಂದ ಬಂದಿದ್ದಾನೆ, ತುಂಬ ಹಸಿವೆ ಆಗಿದೆ, ಬಾಯಾರಿಕೆ ಆಗಿದೆ, ಇವನಿಗೆ ಮೊದಲು ಊಟ ಕೊಡಬೇಕು ಅಂತ ತಮ್ಮ ಶಿಷ್ಯರಿಗೆ ಹೇಳ್ತಾರೆ. ನೋಡಿ, ಇವರು ಭಾಳ ದೂರದಿಂದ ಬಂದಿದ್ದಾನೆ, ಹಸಿವೆ ಆಗಿದೆ, ಇವನಿಗೆ ಮೊದಲು ಕರ್ಕೊಂಡು ಹೋಗಿ ಅವ್ರಿಗೆ ಊಟ ಕೊಡಿಸಿ ಆಮೇಲೆ ಇಲ್ಲಿ ಕರ್ಕೊಂಡು ಬನ್ನಿ. ಅವರು ಹೇಳೋದು ಉದ್ದೇಶ ಏನಂದರೆ, ಹಸುವೆ ಆದಾಗ ನಿಮಗೆ ಎಷ್ಟು ಒಳ್ಳೆ ಬೋಧನೆ ಮಾಡಿದ್ರೂ ನಿಮ್ಮ ತಲೆಯಲ್ಲೇ ಹೋಗೋದಿಲ್ಲ. ಅದಕ್ಕೆ ಅವರು ಬುದ್ಧರು ಹೇಳ್ತಾರೆ, ಫಸ್ಟ್ ಇವರಿಗೆ ಊಟ ಕೊಡಿಸಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಅವನು ಶಿಷ್ಯರು ಆ ಥರ ಮಾಡ್ತಾರೆ. ಅದು ಬೋಧನೆ ಎಲ್ಲ ಕೇಳಿಬಿಟ್ಟು ಊಟ ಎಲ್ಲ ಮಾಡಿ ಅವನಿಗೆ ಸಂತೋಷ ಆಗುತ್ತೆ. ಬೋಧನೆ ಕೇಳಿಬಿಟ್ಟು ಅವನ ಮನಸ್ಸಿನ ಮೇಲೆ ಬಹಳ ಒಳ್ಳೆ ಪರಿಣಾಮ ಆಗುತ್ತೆ. ಸೊ ಒಳ್ಳೆ ಪರಿಣಾಮ ಆಗಿಬಿಟ್ಟು ಅವರು ಬುದ್ಧರಲ್ಲಿ ಒಂದು ಶರಣು ಹೋಗ್ತಾರೆ, ಧಮ್ಮದಲ್ಲಿ ಶರಣು ಹೋಗ್ತಾರೆ.
ಶರಣು ಹೋಗ್ತಾರೆ.
ಹಾಗೆ ಅವರು ಶರಣು ಹೋಗಿ ಬಹಳ ಸ್ವಲ್ಪ ವರ್ಷದಿಂದ ಅವರು ಅರ್ಹಂತರಾಗ್ಬಿಡ್ತಾರೆ.
ಓಕೆ. ಅಂದ್ರೆ ಗೌತಮ ಬುದ್ಧರವರು ಸುಜಾತ ಅವರು ಕೊಟ್ಟಿರೋಂಥ ಆ ಪಾಯಸ ಮತ್ತು ತಂದಿರೋಂಥ ಅವ್ರ ಅನುಭವ, ಹೊಟ್ಟಿ ಉಪವಾಸ ಇರೋಂಥ ವ್ಯಕ್ತಿಗೆ ಯಾವುದೇ ಬೋಧನೆ ಮಾಡಿದರೂ ಅರ್ಥ ಇಲ್ಲ ಅನ್ನೋ ದೃಷ್ಟಿಕೋನದಲ್ಲಿ ಅವ್ರಿಗೆ ಫಸ್ಟು ಊಟ ಮಾಡಿಸಿ ನಂತರ ಅವರು ಬೋಧನೆ ಮಾಡ್ತಾರೆ.
ಸೊ ಅಂದರೆ ಆಹಾರ ತಗೊಂಡ್ರೆ ಇದು ಎಲ್ಲ ನಮಗೆ ಸ್ಫೂರ್ತಿ ಬರುತ್ತೆ, ಕೆಲಸ ಮಾಡ್ಲಿಕ್ಕೆ ಇದಾಗತ್ತೆ.
ಹ್ಞೂ ಹ್ಞೂ
ಆಮೇಲೆ ನಮಗೆ ಬೋಧನೆ ಇದೆಯಲ್ಲ, ಬೋಧನೆ ಅದನ್ನು ನಾವು ಚೆನ್ನಾಗಿ ಕೇಳ್ಬೋದು.
ಹ್ಞೂ ಹ್ಞೂ
ಆಹಾರದ ಇದು ಒಂದು ಮುಖ್ಯ
ಹ್ಞೂ ಹ್ಞೂ ಅಂತೂ ಗೌತಮ ಬುದ್ಧರ ಒಂದು ಸಂದೇಶ ಆಹಾರದಲ್ಲಿ.
ಅದು ಸಂದೇಶ ಇದು. ಆಹಾರದ ಏನು ಮುಖ್ಯತೆ ಇದೆ ಅದರ ಬಗ್ಗೆ ಹೇಳಿದ್ದಾರೆ ಅವರು.
ಹ್ಞೂ ಹ್ಞೂ ಮತ್ತು ಆಹಾರದಲ್ಲಿ ಏನಾದರೂ ಪ್ರಕಾರಗಳಿದೆಯಾ ಸರ್?
ಸರ್ ನೋಡಿ, ಆಹಾರದಲ್ಲಿ ಈಗ ಜನರು ಸರ್ವಸಾಮಾನ್ಯವಾಗಿ ಈ ಶಾಖ ಆಹಾರ ಮತ್ತು ಮಾಂಸಾಹಾರ ಅಂತ ಹೇಳ್ತಾರೆ ಅಲ್ವಾ?
ಹೌದು ಹೌದು.
ಸೊ ಶಾಕಾಹಾರನಲ್ಲಿ ನಾವು ಬೇರೆ ಬೇರೆ ಇದು ಮಾಡ್ತೀವಲ್ಲ, ತರಕಾರಿಗಳು ಮತ್ತು ಚಪಾತಿ ಆಗಲಿ, ಅನ್ನ ಆಗಲಿ, ಸಾರಾಗಲಿ, ಇಂಥ ಶಾಕಾಹಾರಿ ಆಯಿತು.
ಹ್ಞೂ ಹ್ಞೂ
ಮಾಂಸಾಹಾರಿನಲ್ಲಿ ಮಾಂಸ ಮತ್ತು ಮೊಟ್ಟೆ ಮತ್ತು ಮೀನು, ಈ ಥರ ಬೇರೆ ಬೇರೆ ವಿ ವಿಭಿನ್ನ ಅದು ಎರಡು ಭಾಗ ಆಯಿತು.
ಹ್ಞೂ ವಿಭಿನ್ನ ಪ್ರಾಣಿಗಳ ಮಾಂಸಗಳು. ಹ್ಞೂ
ಆಮೇಲೆ ಇದು ನಮಗೆ ಆಹಾರ ಎಲ್ಲಿಂದ ಬರುತ್ತೆ ಅಂತ ನಾವು ನಿಮಗೆ ಹೇಳಿದೆ.
ಹ್ಞೂ ಹೌದು.
ಆಮೇಲೆ ಆಹಾರದ ಇದು ಪ್ರಕಾರ ಹೇಳಿದೆ.
ಹ್ಞೂ
ಬಟ್ ಆದರೆ ಬೌದ್ಧ ಧರ್ಮದಲ್ಲಿ ಇದು ಎರಡೇ ಪ್ರಕಾರ ಅಂತ ಹೇಳ್ದಲ್ಲ ನಿಮಗೆ, ಶಾಕಾಹಾರ ಮತ್ತು ಮಾಂಸಾಹಾರ.
ಹ್ಞೂ ಹ್ಞೂ
ಬೌದ್ಧ ಧರ್ಮದಲ್ಲಿ ಆ ಥರ ಇಲ್ಲ.
ಹ್ಞೂ
ಬೌದ್ಧ ಧರ್ಮದಲ್ಲಿ ನಾಲ್ಕು ಪ್ರಕಾರದ ಆಹಾರ ಇದೆ.
ಹ್ಞೂ
ಅದು ಯಾವುದಂದರೆ ಒಂದು ಹೇಳ್ದಲ್ಲ ನಮಗೀಗ ಫಸ್ಟ್ ಮೊದಲು ಈ ಹಾಂ ಸ್ಥೂಲ ಆಹಾರ, ಸ್ಥೂಲ ಆಹಾರ ಅಥವಾ ಇದು ಮಟೀರಿಯಲ್ ಫುಡ್ ಅಂತ ಹೇಳ್ತೀವಲ್ಲ, ಸ್ಥೂಲ ಆಹಾರ ಮತ್ತು ಸೂಕ್ಷ್ಮ ಆಹಾರ ಇದೆ.
ಭೌತಿಕ ಆಹಾರ. ಹಾಂ ಹಾಂ
ಈ ಸ್ಥೂಲ ಬಗ್ಗೆ ನಾವು ಮಾತಾಡ್ತೀವಿ ಈಗ. ಹಣ್ಣು ಹಂಪಲ ಊಟ ಅದು ಇದು ಎಲ್ಲ ಇದ್ರ ಬಗ್ಗೆ, ಇದು ಸ್ಥೂಲ ಆಹಾರ ಆಯಿತು. ಸೂಕ್ಷ್ಮ ಆಹಾರ, ಸೂಕ್ಷ್ಮ ಆಹಾರನಲ್ಲಿ ನಿಮಗೆ ಮೂರು ಥರ ಆಹಾರ ಇದೆ. ಒಂದು ಸ್ಪರ್ಶ, ಇನ್ನೊಂದು ಇಚ್ಛಾಶಕ್ತಿ, ಇನ್ನೊಂದು ವಿಜ್ಞಾನ. ಇದು ಸೂಕ್ಷ್ಮ ಆಹಾರ ಅಂತ ಹೇಳ್ತಾರೆ ಬೌದ್ಧದಲ್ಲಿ, ಬೌದ್ಧ ಧರ್ಮದಲ್ಲಿ. ಈಗ ನೀವು ಕೇಳ್ಬೋದು, ಸ್ಪರ್ಶ ಅಂದರೆ ಅದು ಆಹಾರ ಹೇಗಾಗತ್ತೆ, ಅದು ತಗೊಂಡ್ರೆ ಏನು ನಮಗೆ ಇದು ಆಗುತ್ತೆ ಅಂತ ನೀವು ಕೇಳ್ಬೋದು.
ಹೌದು
ಈ ಸ್ಪರ್ಶ ಅಂದರೆ ನಾವು ನಿಮಗೆ ಮುಟ್ತೀವಿ ಅಂತ ತಿಳ್ಕೊಳ್ಳಿ. ಇದು ಮುಟ್ಟಿದರೆ ಅದನ್ನು ಕಠಿಣ ಇದೆ ಅಥವಾ ಮೃದು ಇದೆ ಅಥವಾ ಬಿಸಿ ಇದೆ ಅಥವಾ ತಣ್ಣಗಿದೆ ಅಂತ ನಮಗೆ ಜ್ಞಾನ ಆಗುತ್ತೆ ಅಲ್ವಾ?
ಹೌದು
ಇದು ಅಷ್ಟೇ ಸ್ಪರ್ಶ ಅಲ್ಲ. ಬುದ್ಧರು ಹೇಳೋದು ಸ್ಪರ್ಶ ಅಂದರೆ ನಮ್ಮ ಇಂದ್ರಿಯ ಏನಿದೆಯಲ್ಲ, ಆ ಇಂದ್ರಿಯದಿಂದ ನಮಗೆ ಏನೋ ಅರಿವೇ ಆಗುತ್ತೋ ಅದನ್ನು ಸ್ಪರ್ಶ ಅಂತ ಹೇಳ್ತಾರೆ. ಅದರಲ್ಲಿ ಯಾವುದು ನಮಗೆ ಚಕ್ಷು ಇಂದ್ರಿಯ ಆಗ್ಬೋದು, ಶ್ರೋತ ಇಂದ್ರಿಯ ಆಗ್ಬೋದು, ಘಾನೆಯಿಂದ ಇದಾಗ್ಬೋದು, ಇಂದ್ರಿಯ, ಅದರಿಂದ ನಮಗೆ ಅರಿವೇ ಆಗುತ್ತೆ.
ಹ್ಞೂ
ಅಂದರೆ ಬಾಹ್ಯ ಜಗತ್ತಿಗೆ ನಾವು ಕಾಂಟ್ಯಾಕ್ಟ್ ಮಾಡ್ದಂಗೆ ಆಗುತ್ತೆ, ಗೊತ್ತಾಯ್ತಲ್ಲ?
ಹೌದು.
ಈ ಬಾಹ್ಯ ಜಗತ್ತೇನಿದೆಯಲ್ಲ, ಆ ಬಾಹ್ಯ ಜಗತ್ತಿಗೆ ನಾವು ಕಾಂಟ್ಯಾಕ್ಟ್ ಅಂದ್ರೆ ಸಂಪರ್ಕ ಮಾಡಿದೀವಿ, ಕಾಂಟ್ಯಾಕ್ಟ್ ಮಾಡಿದೀವಿ, ಅದಕ್ಕೆ ನಮ್ಮ ಸ್ಪರ್ಶ ಆಗಿದೆ ಅನ್ನೋದು ಒಂದು ಇದು ಒಂದು.
ಹ್ಞೂ ಹ್ಞೂ
ಈಗ ನಾವು ಯಾವ್ದಾರ ಒಂದು ವಸ್ತು ನೋಡ್ತೀವಿ, ವಸ್ತು, ಆವಾಗ ನಮಗೆ ಬರೇ ಚಕ್ಷು ಸಂಸ್ಪರ್ಶ ಆಗುತ್ತೆ. ಬರೇ ನಮ್ಮ ನೇತ್ರದಿಂದ ನೋಡ್ತೀವಲ್ಲ, ಅದು ಚಕ್ಷು ಸಂಸ್ಪರ್ಶ. ಅದು ಅಂದರೆ ನಾವು ಏನು ನೋಡ್ತೀವಿ ಅದಕ್ಕೆ <clears throat> contact, ಸ್ಪರ್ಶ ಆಗುತ್ತೆ.
ಒಂದು ವಸ್ತು ಕಣ್ಣು, ಆ ಕಣ್ಣಿನ ನಂತರ ಮೈಂಡಿಗೆ ಹೋಗುತ್ತೆ.
ಹ್ಞೂ ಹಾಂ ಮೈಂಡ್. ಸೊ ಮೂರು, ಈಗ ನಾವು ಎಲೆ ಅಡಿಕೆ ಮತ್ತು ಸುಣ್ಣ ತಿಂದರೆ ಕೆಂಪಾಗತ್ತಲ್ಲ, ಆ ಥರದೇ ಈ ಮೂರು ಸೇರಿದರೆ ನಮಗೆ ಅದರದ್ದು ಸಂಸ್ಪರ್ಶ ಆಗುತ್ತೆ.
ಹ್ಞೂ ಹ್ಞೂ
ಐದು ಇಂದ್ರಿಯ ಮತ್ತು ಆರನೇ ಇಂದ್ರಿಯದೇ ಮನಸ್ಸು, ಅದು ಆಮೇಲೆ ಮಾತಾಡ್ಬಿಡೋಣ, ಆಯಿತಾ? ಸೊ ಈಗ ಸ್ಪರ್ಶ ಅಂದರೆ ಹೇಗೆ ನೀವು ಅಂತ ಹೇಳಿ ಕೇಳ್ತೀರಿ. ನೀವು ನಿಮ್ಮ ತಾಯಿ ತಂದೆ ಜೊತೆಯಲ್ಲಿ ಸಂಪರ್ಕದಲ್ಲಿರ್ತೀರ. ಅಮ್ಮ ಹೇಗಿದ್ದೀರಿ ನೀವು, ಅಪ್ಪ ಹೇಗಿದ್ದೀರಿ ಅಂತ ಹೇಳ್ತೀರಾ. ನಿಮ್ಮ ಸ್ನೇಹಿತನ ಜೊತೆಯಲ್ಲಿ ನೀವು ಕಾಂಟ್ಯಾಕ್ಟ್ನಲ್ಲಿ ಇರ್ತೀರ, ಅಥವಾ ಇನ್ನೂ ನಿಮ್ಮ ಬೇರೆಯವ್ರ ಜೊತೆಯಲ್ಲಿ ಕಾಂಟ್ಯಾಕ್ಟ್ನಲ್ಲಿ ಇರ್ತೀರ. ಈ ಕಾಂಟ್ಯಾಕ್ಟ್ ಇರೋದೇ ಸ್ಪರ್ಶ. ಆಧಾರದಿಂದ ಏನಾಗಿ, ಈಗ ಸಪೋಸ್ ಫಾರ್ ಎಕ್ಸಾಂಪಲ್ ನೀವು ಡಾಕ್ಟ್ರೇಟ್ ಇದ್ದೀರಿ, ನಿಮಗೆ ಯಾರಾದರೂ ಕೇಳಿದ್ರು, ನೋಡಿ ಇಲ್ಲಿ ಒಂದು ಸೆಮಿನಾರ್ ಕೊಡಬೇಕಾಗಿದೆ, ಈ ಸೆಮಿನಾರ್ನಲ್ಲಿ ಬನ್ನಿ, ನಿಮ್ಮ ವಿಚಾರವನ್ನು ಅದರಲ್ಲಿ ಸ್ವಲ್ಪ ಮಂಡಿಸಿ ಪ್ರಕಟಣೆ ಮಾಡಿ ಅಂತ ಹೇಳ್ತಾರೆ.
ಪ್ರೆಸೆಂಟ್ ಮಾಡಿ.
ನೀವು ಅಲ್ಲಿ ಹೋಗ್ತೀರಾ, ಹೋಗಿಬಿಟ್ಟು ನಿಮ್ಮ ಪ್ರಕಟಣೆಗಳು ನೀವು ಮಂಡಿಸ್ತೀರ ಅಲ್ಲಿ. ಆಮೇಲೆ ಅದನ್ನು ಕೇಳ್ತಾರೆ ಜನ, ನಾವು ಹೇಗೆ ಇದು ಪ್ರಕಟ ಮಾಡಿದ್ದಾನೆ. ಕೇಳ ಕೇಳೋದಂದ್ರೆ ಏನು? ಸ್ಪರ್ಶ.
ಸ್ಪರ್ಶ.
ನೀವು ಏನು ಹೇಳ್ತಾ ಇರೋದು, ನಾವು ಏನು ಕೇಳೋದು ಕೇಳ್ತಾ ಇರೋದು, ಅದು ಸ್ಪರ್ಶ.
ಹ್ಞೂ
ಅದು ಒಂದು ಟೈಪ್ ಆಫ್ ಕಾಂಟ್ಯಾಕ್ಟ್ ತಾನೇ ಅದು.
ಎಸ್.
ನೀವು ಹೇಳೋದು ನಾವು ಕೇಳೋದು, ಅಥವಾ ಪೇಪರ್ ನೋಡಿದರೆ ಅದನ್ನು ಪೇಪರ್ ನೋಡಿ ನಮಗೆ ಅರಿವು ಬರೋದು, ಅದನ್ನು ಕಾಂಟ್ಯಾಕ್ಟೇ.
ಪುಸ್ತಕ ಓದ್ತೇವೆ, ಅದನ್ನು ಓದ್ಬಿಟ್ಟು ನಮಗೆ ಅರಿವು ಬರೋದು ಅದನ್ನು ಇದನ್ನೇ.
ಹೌದು.
ಸೊ ಈ ಇಂದ್ರಿಯಗಳು ಏನಿದೆಯಲ್ಲ, ಈ ಪಂಚೇಂದ್ರಿಯಗಳು, ಆಮೇಲೆ ಮನಸ್ಸು ಒಂದು ಇಂದ್ರಿಯ, ಅದನ್ನು ಈ ಇಂದ್ರಿಯಗಳು ಬಾಹ್ಯ ಜಗತ್ತಿನಲ್ಲಿ ಇರೋದು ವಸ್ತುಗಳನ್ನು ಅದರ ಬಗ್ಗೆ ಅರಿವು ಮಾಡ್ಕೋತದಲ್ಲ, ಇದು ಅರಿವು ಆಗತ್ತಲ್ಲ ನಮಗೆ, ಅದನ್ನೇ ಸನ್ ಸ್ಪರ್ಶ, ಕಾಂಟ್ಯಾಕ್ಟ್,
ಸ್ಪರ್ಶ ಇದು ಕೂಡ ಒಂದು ಆಹಾರದ ಭಾಗ.
ಆಹಾರ. ಈಗ ಈ ಸ್ಪರ್ಶ ಆದರೆ ನಮಗೆ ಹೇಗೆ ನಮ್ಮ ಅರಿವೇ ಅಭಿವೃದ್ಧಿ ಆಗುತ್ತೆ ಅಲ್ವಾ?
ಹ್ಞೂ ಹ್ಞೂ
ನಮ್ಮ ಶಕ್ತಿ ಬರುತ್ತಲ್ಲ ಅದು, ಅಂದರೆ ನಮಗೆ ಜ್ಞಾನದ ಶಕ್ತಿ ಬರುತ್ತೆ.
ಹೌದು ಹೌದು.
ಅರಿವೇ ಅಂದರೆ ಜ್ಞಾನದ ಶಕ್ತಿ. ಈ ಜ್ಞಾನದ ಶಕ್ತಿ ಬರುತ್ತೆ. ಹೇಗೆ ಬರುತ್ತೆ? ಈ ಎಲ್ಲ ಇಂದ್ರಿಯಗಳಿಂದ ಬಾಹ್ಯ ಜಗತ್ತಿನ ವಸ್ತುಗೆ ನಾವು ಕಾಂಟ್ಯಾಕ್ಟ್ ಮಾಡಿದರೆ, ಸ್ಪರ್ಶ ಆಗಿದ್ರೆ ನಮಗೆ ಜ್ಞಾನ, ನಮ್ಮದು ಅರಿವೇ ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹೆಚ್ಚಾಗುತ್ತೆ. ಹ್ಞೂ
ಆಹಾರ ತಗೊಂಡ್ರೆ ನಮಗೆ ಶಕ್ತಿ ಬರುತ್ತಲ್ಲ, ಅದೇ ಥರ ಇದು ಒಂದು ಸ್ಪರ್ಶ.
ಹಾಂ. ಸ್ಪರ್ಶ ತಗೊಂಡ್ರು ಕೂಡ ನಮಗೆ ಅರಿವಿನ ಶಕ್ತಿ ಹೆಚ್ಚಾಗುತ್ತೆ.
ಆ ಸ್ಪರ್ಶ ಆ ಸ್ಪರ್ಶ ಆದರೆ ನಮಗೆ ಅರಿವಿನ ಶಕ್ತಿ ಬರುತ್ತೆ ಅನ್ನೋದು ಇದು ಒಂದು ಕಾನ್ಸೆಪ್ಟ್ ಇದೆ.
ಹ್ಞೂ
ಸೊ ಇನ್ನೊಂದು ಯಾವುದಿದೆ ಅಂದರೆ ಓಲ್ಯೂಷನ್ ಅಂತ ಹೇಳ್ತಾರೆ. ಓಲ್ಯೂಷನ್ ಅಂದರೆ ಇಚ್ಛಾಶಕ್ತಿ. ಲಾಸ್ಟ್ ಎಪಿಸೋಡ್ನಲ್ಲಿ ನಾನು ನಿಮಗೆ ಹೇಳಿದೆ ಓಲ್ಯೂಷನ್ ಇಚ್ಛಾಶಕ್ತಿ ಏನಂತ ಹೇಳಿದೆ.
ಹೌದು ಹೌದು.
ಸೊ ಅದೇ ಇಚ್ಛಾಶಕ್ತಿ, ಇಚ್ಛಾಶಕ್ತಿ ಅಂದರೆ ಕರ್ಮ ಅಂತ buddha ಹೇಳ್ತಾರೆ. ಚೇತನ ಹಂ ಬಿಕ್ಕಾವೆ ಕಮ್ಮಂ ಒದಾಮಿ. ಚೇತನ ಏನಿದೆಯಲ್ಲ ಆ ಚೇತನನೇ ಕರ್ಮ ಅಂತ buddha ಹೇಳ್ತಾರೆ. ಆ ಚೇತನ ನಿಮ್ಮದು ಒಳ್ಳೇದಿರ್ಬೋದು, ನಿಮ್ಮದು ಚೇತನ ಕೆಟ್ಟದಿರ್ಬೋದು.
ಕೆಟ್ಟದಿರ್ಬೋದು.
ಒಳ್ಳೇದಿದ್ರೆ ಒಳ್ಳೇದು ಕರ್ಮ ಆಗುತ್ತೆ, ಕೆಟ್ಟದಿದ್ರೆ ಕೆಟ್ಟದ್ದು ಕರ್ಮ ಆಗುತ್ತೆ. ಸೊ ಈ ಕರ್ಮ ಏನಿದೆಯಲ್ಲ, ನಾವು ಕರ್ಮದ ಸಂಚಯ ಮಾಡ್ತೀವಿ. ನಾವು ಪುಣ್ಯದ ಕೆಲಸ ಏನೇ ಮಾಡ್ತೀವಲ್ಲ, ಪುಣ್ಯದ ಕೆಲಸ ಮಾಡಿದರೆ ಈ ಪುಣ್ಯ ಸಂಚಯ ಆಗುತ್ತೆ, ಪಾಪ ಮಾಡಿದರೆ ಪಾಪದ ಸಂಚಯ ಆಗುತ್ತೆ.
ಅಂದ್ರೆ ನೆಗೆಟಿವ್ ಆರ್ ಪಾಸಿಟಿವ್.
ಇದಕ್ಕೆ ಅದು ಪಾಸಿಟಿವ್ ಇರ್ಬೋದು,
ಪಾಸಿಟಿವ್ ಮಾಡಿದರೆ ಸದ್ಗತಿ ಆಗುತ್ತೆ, ನೆಗೆಟಿವ್ ಮಾಡಿದರೆ ದುರ್ಗತಿ ಆಗುತ್ತೆ.
ದುರ್ಗತ. ಈ ಕರ್ಮ ಅಂತ ತಿಳ್ಕೊಳ್ಳಿ, ವಾಚಿ ಕರ್ಮ ಅಂತ. ಈ ಇಚ್ಛಾಶಕ್ತಿ ಅಂದರೆ ವಾಚಿಕರ್ಮ, ಕಾಯಕರ್ಮ. ಅದು ಅದನ್ನು ಕೆಟ್ಟದಿರ್ಬೋದು, ಒಳ್ಳೇದಿರ್ಬೋದು.
ಹ್ಞೂ ಒಳ್ಳೆಯದು ಇರ್ಬೋದು.
ಸೊ ಅದರದ್ದು ಏನಾಗುತ್ತೆ ಅಂದರೆ, ನಮ್ಮ ಇಚ್ಛಾಶಕ್ತಿ ಒಳ್ಳೆದಿದ್ದರೆ ನಾವು ಒಳ್ಳೆ ಮಾಡ್ತೇವೆ, ಒಳ್ಳೆ ಕೆಲಸ ಮಾಡ್ತೇವೆ. ಆ ಒಳ್ಳೆತನದಿಂದ ನಾವು ಸುಗತಿಗೆ ಪ್ರಾಪ್ತಿ ಮಾಡ್ತೇವೆ.
ಹ್ಞೂ
ಈ ಕೆಟ್ಟದೇನಿದೆ, ಕೆಟ್ಟ ಕರ್ಮ, ಕೆಟ್ಟ ಕೆಲಸ ಮಾಡಿದರೆ ನಾವು ದುರ್ಗತಿಗೆ ಪ್ರಾಪ್ತಿಯಾಗ್ತೇವೆ.
ಹ್ಞೂ ಹ್ಞೂ
ಈಗ ಕೆಲವೊಬ್ಬರು ಕೆಲವು ಧರ್ಮಗಳಲ್ಲಿ, ನಾವು ಇಲ್ಲಿ ಬೌದ್ಧ ಧರ್ಮದಲ್ಲಿ ಸುಗತಿ ಮತ್ತು ದುರ್ಗತಿ ಅಂತ ಹೇಳ್ತೇವೆ, ಬೇರೆ ಧರ್ಮದಲ್ಲಿ ಸ್ವರ್ಗ ಮತ್ತು ನರಕ ಅಂತ ಹೇಳ್ತಾರೆ.
ಹ್ಞೂ ಪಾಪ ಮಾಡಿದರೆ ನರಕಕ್ಕೆ ಹೋಗ್ತಾರೆ, ಪುಣ್ಯ ಮಾಡಿದರೆ ಸ್ವರ್ಗಕ್ಕೆ ಹೋಗುತ್ತಾರೆ ಅಂತ ಕೆಲವು ಧರ್ಮಗಳು ಹೇಳ್ತಾವೆ.
ಸ್ವರ್ಗಕ್ಕೆ ಹೋಗತ್ತೆ ಅಂತಾರೆ. ಹಾಂ, ಸೊ ಇದು ನಮ್ಮ ಧರ್ಮದಲ್ಲಿ ಸುಗತಿ ಮತ್ತು ದುರ್ಗತಿ ಅಲ್ವಾ? ಈಗ ಸುಗತಿ ದುರ್ಗತಿ ಹೋಗ್ತೀವಲ್ಲ ನಾವು, ಈಗ ಕೆಟ್ಟ ಕೆಲಸ ಅಂತ ಹೇಳ್ತೇವಲ್ಲ, ಕೆಟ್ಟ ಕೆಲಸ ನಾವು ಸುಮ್ಮನೆ ಮಾಡೋದಿಲ್ಲ.
ಕೆಟ್ಟ ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಒಂದು ಕಾರಣ ಇದ್ದೇ ಇರ್ತಲ್ಲ
ಹ್ಞೂ
ಅಲ್ವಾ? ಇದಕ್ಕೆ ಕಾರಣ ಏನಂದರೆ ಅದೇ ಈ ಮೋಹ, ಆಮೇಲೆ ಈ ಕಾಮ ಕಾಮ ಕ್ರೋಧ, ಲೋಭ, ಮದ, ಮತ್ಸರ, ದಂಭ, ಅಹಂಕಾರ, ಈ ಎಲ್ಲ ಏನಿದೆಯಲ್ಲ ಅದು ಈ ಕೆಟ್ಟಗಳು.
ಕಾಮ, ಕ್ರೋಧ, ಮದ. ಹ್ಞೂ
ಈ ಕೆಟ್ಟದನ್ನು ಮನಸ್ಸಿನಲ್ಲಿ ಸೇರಿದರೆ ನಾವು ಕೆಟ್ಟ ಕೆಲಸ ಮಾಡ್ತೇವೆ.
ಹ್ಞೂ ಹ್ಞೂ
ನಾವು ಕೆಟ್ಟ ಕೆಲಸ ಮಾಡಿದರೆ ನಾವು ದುರ್ಗತಿಗೆ ಪ್ರ ಪ್ರಾಪ್ತ ಆಗ್ತೀವಿ.
ಹ್ಞೂ ಹ್ಞೂ
ಒಳ್ಳೆ ಕೆಲಸ ಮಾಡಿದರೆ ಸುಗತಿಗೆ ಪ್ರಾಪ್ತ. ಅಂದರೆ ಮನಸ್ಸು ಯಾವ ಮಲಿನತೆ ನಮ್ಮ ಮನಸ್ಸಿನಲ್ಲಿ ಸೇರುತ್ತಲ್ಲೋ ಆವಾಗ ಈ ಥರ ಇದಾಗತ್ತೆ.
ಹ್ಞೂ
ಅಂದರೆ
ಮನೆ ಮನಸ್ಸು ಮಲಿನತೆಗೊಂಡಾಗ ಕೆಟ್ಟ ಕೆಲಸ ಮಾಡೋದು ಅಂತ ಸಾಧ್ಯತೆ ಹೆಚ್ಚಿರುತ್ತೆ.
ಹೌದು. ಸೊ ಇದು ಇಚ್ಛಾಶಕ್ತಿ ಐತದು. ಆಮೇಲೆ ಮೊದಲನೇ ಸ್ಪರ್ಶ ಆಯಿತು, ಎರಡನೇದು ಇಚ್ಛಾಶಕ್ತಿ ಆಯಿತು, ಈ ಮೂರನೇದು ವಿಜ್ಞಾನ ಅಂತಿದೆ. ವಿಜ್ಞಾನ ಹೇಗಿದೆ ಅಂದರೆ, ಈಗ ನಾವು ನಮ್ಮ ಈಗ ಬದುಕಿದೆ, ನಾವು ಜನ್ಮ ತಳೆದೀವಿ, ಆಮೇಲೆ ಒಂದು ಸತ್ತು ಹೋಗ್ತೀವಿ, ಇಷ್ಟೇ ನಮ್ಮದು ಜೀವನ ಅಲ್ಲ. ಈಗ ನಾವು ಹುಟ್ಟಿದ ಹೇಗೆ, ನಮ್ಮ ತಾಯಿ ತಂದೆ ಸಹವಾಸದಿಂದ ನಾವು ಹುಟ್ಟಿದ್ದೀವಿ. ನಮ್ಮ ತಾಯಿ ತಂದೆ ಹೇಗೆ ಹುಟ್ಟಿದ್ದಾರೆ, ಅವರು ತಾಯಿ ತಂದೆ ಸಹವಾಸದಿಂದ ಹುಟ್ಟಿದ್ದಾರೆ. ಸೊ ಹೀಗೆ ನೀವು ಹೋಗ್ಬಿಟ್ರೆ ಅದಕ್ಕೇನು ಆದಿ ಇಲ್ಲ. ಈ ಎಲ್ಲಿ ಹೇಗೆ ಮನುಷ್ಯ ಹುಟ್ಟಿದಾನೋ, ಹೇಗೆ ಇದು ಮಾಡಿದಾನೋ, ಅದು ನಮ್ಮ ಏನಿದೆಯಲ್ಲ ಕಾನ್ಷಿಯಸ್ ಅಂದರೆ ನಮ್ಮದು ಪ್ರಜ್ಞೆ, ನಾವು ವಿಜ್ಞಾನ ಏನಿದೆಯಲ್ಲ ಅದು, ಅದರ ಬಗ್ಗೆ ಅಲ್ಲಿಂದ ಯಾವಾಗ ಶುರು ಆಯಿತೋ ಯಾವಾಗ ಎಂಡ್ ಆಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ, ಗೊತ್ತು ಯಾ ಸೊ ಇದನ್ನು ಗೊತ್ತಾಗೋದಿಲ್ಲ ನಮಗೆ.
ಹ್ಞೂ ಗೊತ್ತಿಲ್ಲ, ಇನ್ಫಿನಿಟಿ.
ಸೊ ಅದಕ್ಕೇನಾಗುತ್ತೆ ಅಂದರೆ, ಈ ಇದಕ್ಕೆ ಜೀವನ ಪ್ರವಾಹ ಅಂತ ಹೇಳ್ತಾರೆ.
ಹ್ಞೂ
ಅಲ್ಲಿಂದ ಶುರು ಆಯಿತು ಮತ್ತು ಇನ್ನೂ ಎಲ್ಲಿವರೆಗೂ ಹೋಗುತ್ತೆ.
ಗೊತ್ತಿಲ್ಲ.
ಹಾಂ, ಸೊ ಈ ಥರದ್ದು
ಇದನ್ನು ಪಾಲಿ ಭಾಷೆಯಲ್ಲಿ ವಿಜ್ಞಾನ ಅಂತ ಕರೀತಾರೆ ಸರ್.
ಪಾಲಿ ಭಾಷೆಯಲ್ಲಿ ವಿಜ್ಞಾನ ಅಂತ ಕರೀತಾರೆ,
ಅಂದ್ರೆ ಸೈನ್ಸ್ಗೂ ಮತ್ತು ಈ ವಿಜ್ಞಾನನಂತ ಪಾಲಿ ಭಾಷೆಯ ಪದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಸೊ ಈ ಥರ ವಿಜ್ಞಾನ ಒಂದು, ಸ್ಪರ್ಶ ಒಂದು, ಮತ್ತು ಇಚ್ಛಾಶಕ್ತಿ ಒಂದು, ಇದು ಮಾನಸಿಕ ಆಹಾರಗಳಾಯಿತು.
ಹ್ಞೂ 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 ಹ್ಞೂ
ಆಮೇಲೆ ಕಬಲಿಕ ಆಹಾರದ್ದು, ಭೌತಿಕ ಆಹಾರದ್ದು.
ಭೌತಿಕ ಆಹಾರಗಳು.
ಆಹಾರ ಏನು ಇದೆಯಲ್ಲ, ಜಿಗಂಚ ಪರಮ ರೋಗ ಅಂತ ಹೇಳ್ತಾರೆ ಬುದ್ಧರು.
ಹ್ಞೂ ಹ್ಞೂ
ಈ ಜಿಗಂಚ ಅಂದರೆ ಹಸುವೆ,
ಹಸಿವು ಅನ್ನೋದು ಒಂದು ದೊಡ್ಡ ದೌರ್ಬಲ್ಯ.
ದೌರ್ಬಲ್ಯ ಅದು.
ಹ್ಞೂ
ಯಾಕಂದರೆ ಈ ಇದರಿಂದ ಬಹಳ ಮನುಷ್ಯ ವೀಕ್ ಆಗಿಬಿಡ್ತಾನೆ.
ಹ್ಞೂ
ವೀಕ್ ಆಗಿಬಿಟ್ಟು ಅಂದರೆ ನಿಶಕ್ತ ಆಗಿಬಿಡ್ತಾನೆ.
ಹ್ಞೂ
ನಿಶಕ್ತ ಆಗಿಬಿಟ್ಟು ಆಮೇಲೆ ಕೊನೆ ಅಂತ ಬರುತ್ತೆ ಅವನಿಗೆ.
ಹ್ಞೂ
ಸೊ ಅದಕ್ಕೆ ಈ ಆಹಾರ ಸೇವನೆ, ಈ ಹಸುವೆ ಹಸುವೆಗೆ ಇದು ಮಾಡಬೇಕಾದ್ರೆ ನಾವು ಆಹಾರ ತಗೊಳ್ಳೇಬೇಕು ಅಂತ ಅವರ ಬುದ್ಧರು ಹೇಳ್ತಾರೆ.
ಹ್ಞೂ ಹ್ಞೂ ಗೌತಮ ಬುದ್ಧರು ಹೇಳೋದು.
ಹೌದು. ಆಮೇಲೆ ಆಹಾರ ಏನಿದೆಯಲ್ಲ, ಆಹಾರ ಒಳ್ಳೆ ಆಹಾರ ಇರಬೇಕು.
ಹ್ಞೂ
ಯಾಕಂದರೆ ಇದು ನಮ್ಮ ಆರೋಗ್ಯ ಏನಿದೆಯಲ್ಲ, ಆ ಆರೋಗ್ಯವನ್ನು ಈ ಆಹಾರ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಞೂ ಹ್ಞೂ ಒಳ್ಳೆಯ ಆಹಾರ ತಗೊಂಡ್ರೆ ದೇಹ ಒಳ್ಳೆ ಥರ ಇರುತ್ತೆ, ಕೆಟ್ಟ ಆಹಾರ ತಗೊಂಡ್ರೆ ದೇಹ ಕೆಟ್ಟಾಗಿ ಹೋಗುತ್ತೆ.
ಹೌದು, ಕೆಟ್ಟು ಹೋಗುತ್ತೆ. ಅದಕ್ಕೆ ಅವ್ರು ಹೇಳ್ತಾರೆ ಆರೋಗ್ಯ ಪರಮ ಲಾಭ, ಹೆಲ್ತ್ is wealth ಅಂತ ನಾವು ಜನರಲ್ಲಾಗಿ ಕಾಮನ್ ಹೇಳ್ತೇವಲ್ಲ, ಗಾಥನಲ್ಲಿ ಇದೆ ಅದು, ಹೆಲ್ತ್ is wealth ಅಂತ ನಾವು ಹೇಳೋದು ಆರೋಗ್ಯ ಪರಮ ಲಾಭ ಅಂತ ಬುದ್ಧರು ಹೇಳ್ತಾರೆ, ಹೇಳಿದ್ದಾರೆ, ಗೌತಮ ಬುದ್ಧರು ಹೇಳ್ತಾರೆ.
ಹ್ಞೂ ಗೌತಮ ಬುದ್ಧರು ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಆಹಾರದ ಕುರಿತು ಗೌತಮ ಬುದ್ಧರು ಧ್ಯಾನವನ್ನು ಮಾಡೋಂಥ ಸಂದರ್ಭದಲ್ಲಿ ಆರು ವರ್ಷ ಅವರು ಆಹಾರವನ್ನು ಕ್ರಮೇಣವಾಗಿ ಬಿಟ್ಟು ಕೊನೆಗೆ ಅವರು ಒಂದು ದಿನಕ್ಕೆ ಒಂದು ಎಳ್ಳಿನ ಕಾಳನ್ನು ಸೇವಿಸಿ ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ ಸುಜಾತರವರು ತ ಮಕ್ಕಳಾಗಿಲ್ಲದೇ ಇರೋ ಸಂದರ್ಭದಲ್ಲಿ ಅವರು ವನದೇವತೆಗೆ ನೈವೇದ್ಯವನ್ನು ಅರ್ಪಿಸಬೇಕು ಅನ್ನೋಂಥ ಒಂದು ಹರಕೆ ಹೊತ್ತಿರೋಂಥ ಸಂದರ್ಭದಲ್ಲಿ ಗೌತಮ ಬುದ್ಧರು ಬೋಧಿ ವೃಕ್ಷದ ಕೆಳಗೆ ಕುಂತಂಥ ಸಂದರ್ಭದಲ್ಲಿ ಇವರೇ ಆ ದೇವರು ಎಂದು ಭಾವಿಸಿದ ಸುಜಾತರವರು ಅವರಿಗೆ ಪಾಯಸವನ್ನು ಕೊಡುತ್ತಾರೆ. ಆ ಪಾಯಸವನ್ನು ಗೌತಮ ಬುದ್ಧರು ನಿರಂಜನ ನದಿಯಲ್ಲಿ ಸ್ನಾನ ಮಾಡಿ ಬಂದು ಆ ಪಾಯಸವನ್ನು ಕುಡಿದು ದೇಹಕ್ಕೆ ಒಂದು ಹೊಸ ಚೈತನ್ಯವನ್ನು ಕೊಡೋಂಥ ಸಂದರ್ಭವನ್ನು ನಿರ್ಮಾಣವಾಗುತ್ತೆ. ಅಂಥ ಆಹಾರವನ್ನು ಗೌತಮ ಬುದ್ಧರು ಭಾಳ ದೊಡ್ಡ ಮಟ್ಟದಲ್ಲಿ ಅವರು ಆ ದಿನವನ್ನು ಅನುಭವಿಸಿದ್ರು. ಆರು ವರ್ಷದ ನಂತರ ಒಂದು ಒಳ್ಳೆಯ ಪಾಯಸವನ್ನು ಕುಡಿದು ದೊಡ್ಡ ಮಟ್ಟದಲ್ಲಿ ಅದನ್ನು ಚೈತನ್ಯ, ದೇಹದ ಚೈತನ್ಯ ಹೊಂದೋದಕ್ಕೆ ಅನುಭವಿಸಿದರು. ಇಂಥ ಆಹಾರವನ್ನು ಗ ಧಮ್ಮದಲ್ಲಿ ಎರಡು ರೀತಿ ಇರೋದನ್ನು ರಾಮಜೀ ಲಿಂಬಾರೆ ಅವರವರು ತುಂಬ ಸೊಗಸಾಗಿ ವಿವರಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಸರ್, ಇಷ್ಟೊತ್ತು ನಮ್ಮ ಜೊತೆ ಭಾಗವಹಿಸಿ ಧಮ್ಮದ ಮತ್ತೊಂದು ಕಾನ್ಸೆಪ್ಟನ್ನು ತಾವು ಹೇಳಿದ್ದಕ್ಕಾಗಿ ತಮಗೆ ನಮ್ಮ ವೀಕ್ಷಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ ಸರ್.